ಮಗಳ ರಂಗು, ಏ ರಂಗವ್ವ, ಸಾಕಾಗ್ಯದ ನೋಡು. ಹೋಗವ್ವ, ಮನ್ಯಾಗ ಏನು ಇಲ್ಲ ಅಡಿಗೆ ಮಾಡಾಕ, ಒಂದ್ ಜರ ಕಾಯಿಪಲ್ಲೆ ತೊಂಬ ಅಂದ್ರ ಒಟ್ಟ ಹೋಗಾಕ ತಯಾರಿಲ್ಲ. ನಾನು ಕರ್ಕೊಂಡ ಹೋಗ್ಬೇಕಂತಾಳ. ಎಷ್ಟಾರ ತಿರುಗಾಡ್ಬೇಕು ಬಿಸಿಲಾಗ ಅಂತಿನ್ನ. ಬಾ, ಏನ್ ಮಾಡಕತ್ತಿದಿ? ತಾ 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 ಎಷ್ಟಾರ ಲೇಟ್ ಮಾಡ್ತೀಯವ ಅಂತಿನ್ನ. ಕಾಯಿಪಲ್ಲೆ ತರಕ್ ಹೋಗುಣು.
ತಡಿಯಪ್ಪ, ತಲಿ ಇಕ್ಕೊಳಕತ್ತೀನಿ, ಹೋಗುನ.
ಇದ್ರಾಗ ಹೊತ್ತು ಹೋತ್ ನೋಡು. ನೀನು ಹೋಗಂಗಿಲ್ಲ, ನಮ್ಮನ್ನು ಹೋಗಿಸ್ಕೊಡಂಗಿಲ್ಲ. ಬಾ, ಕಾಯಿಪಲ್ಲೆ ತೊಗೊಂಬರೋಣ ಬಾ ಜಲ್ದಿ.
ನಂಗ್ ಒಬ್ಬಾಕಿಗೆ ಹೋಗೋದಾಗಲ್ಲಪ್ಪ, ನೀ ಬಂದ್ರ ನಾನ್ ಹೋಗ್ತೀನಿ.
ಆಯ್ತಾಯ್ತು, ಜಲ್ದಿ ತಯಾರಾಗಿ ಬಾ, ನಿಂತಿರ್ತೀನಿ.
ಹಾ.
ನಡೆ ನಡೆ ಮಗನ, ಸಾಲಿಲ್ಲ ಏನಿಲ್ಲ ಮಗನ ಮನ್ಯಾಗ. ನಡೆ ನಡೆ, ಬಿಡ್ತೀನಿ ನೋಡಿ ನಡೆ.
ಯಪ್ಪ ನಾ ಸಾಲಿ ಹೋಗಲ್ಲಪ್ಪ, ನಾ ಹೇಳಾತು ನೋಡು.
ಏ ಸಾಲಿಗೆ ಯಾಕೆ ಹೊಲತ್ತಿಲ್ಲ?
ಯಪ್ಪ ನಮ್ ಸಾಲ ಬರೋ ಸರ್ಗಳು ಅದಾರ, ಟೀಚರ್ ಒಬ್ರು ಇಲ್ಲ.
ಏ ಮಗನ, ಟೀಚರ್ ಇರ್ಲಿ ಸರ್ ಇರ್ಲಿ ಎಲ್ಲಾರು ಗುರುಗಳು ಗುರುಗಳೇ, ಯಾರಿದ್ರು ಕಲ್ಸುದೇ ಕಲಿಸ್ತಾರ ಮಗನ.
ಕಲ್ಸೋದ ಕಲ್ಸಾರಪ್ಪ. ಸಾಲಿಗ್ ಬ್ಯಾಗ್ ಹಾಕೊಂಡ್ ಕ್ಲಾಸ್ನ್ಯಾಗ ಹೋದೆ ಅಂದ್ರೆ ಸರ್ ಹಿಡ್ಕೊಂಡ ನಿಂತಿರ್ತಾರಪ್ಪ ಉದ್ದಂದು ಬಡಿಯಪ್ಪ.
ಏನಲ್ಲೇ ಮತ್ತೆ ಲೇಟ್ ಆಗಿ ಹೋದ್ರೆ ಹೊಡಿಬೇಕತ್ತ ಬಡಿಗೆ ಹಿಡಿದಿರ್ತಾರ ಮಗನ ಅವರು.
ಹ್ಮ್ ಯಪ್ಪ, ಅವ್ರ ಟೀಚರ್ ಒಬ್ರು ಅದಾರ, ಅವ್ರ ಕೈ ಅವ್ರು ಹಿಡ್ಕೊಂಡ್ ನಿಂತಿರ್ತಾರ. ಇಷ್ಟಪ್ಪ ಇಟ ಡಸ್ಟ್ ಡಸ್ಟ್ ತಂದ್ ಬಡಿತಾರ ಇವ್ರು.
ಏನದ ಅದಕ್ಕ ಟೀಚರ್ಗಳು ಅಂತೇಳಿ ಹೋಗವನ್ನಿ ಕಿಮ್ಮಿ ಗಡ್ಡ ಕೊಟ್ಟೆನ ಮಗನ.
ಹ್ಮ್
ಹ್ಮ್ ತಾಯಿ ಇಲ್ಲದ ಮಗ ತಪ್ಪೊಬ್ಬರಲ್ಲೇ ಬೆಳಸನ ಮಗನ, ನಾಟಕ ನಡೆಸ್ಯಾನ. ನಡೆ ನಡೆ.
ಯಪ್ಪ ಬಿಸ್ಲಾಗ ನಾ ಎಲ್ಲ ಕುಂದಿರ್ತೀನಿ, ಬಿಸಿಲು ಐತಿ.
ಏ ಇಲ್ಲಿ ಯಾಕಲೆ ಸಾಲಿಗೆ ನಡೆಯಲಿ,
ಹೋಗ ನಾವ್ ಅಲ್ಲಪ್ಪ ಸಾಲಿಗೆ ಹೋಗಲ್ಲ.
ಹೊಡಿತೀನಿ ಮತ್ತೆ ಹೇಳ್ತೀನಿ.
ಆ ಹೋಗಲ್ಲ ಹೋಗ ಹೋಗಲ್ಲ ನಾನೇ ಹೋಗಲ್ಲ ಅಂದ್ರೆ ಆಗುತ್ತಿಲ್ಲ, ಹೋಗಲ್ಲ. ನೀ ಸಾಲಿ ಕಲ್ತೇನ?
ಏ
ನೀ ಸಾಲಿ ಕಲ್ತೆ?
ಮಗ, ಏ ನಿನ್ ನಾವು ನಾ ಸಾಲಿ ಕಲ್ತಿಲ್ಲ, ನನಗತ್ಲಿ ನೀನು ಹಾಳಾಗಬೇಡ, ನಿನ್ನ ಸಾಲಿಗೆ ಒಯ್ದು ಹಾಕ್ಲತ್ತೀನಿ ಒಲಿನ.
ತಂದಿದ್ದಂಗ ಮಕ್ಕಳು. ನಾ ಸಾಲಿ ಕಲಿದಿಲ್ಲ, ನಾ ಸಾಲಿಗೆ ಹೋಗಲ್ಲ.
ಮತ್ ಏನ್ ಮಾಡ್ಬೇಕತ್ತಿ?
ಸಾಲಿ ಕಲ್ತ ಯಾವ ಉದ್ದಾರ ಆಗಿ? ನೀನ ಸಾಲಿ ಕಲ್ತಾವ್, ನೀನ ಉದ್ದಾರ ಆಗಿಲ್ಲ.
ಏನ್ ಏನ್ ಮಾಡ್ಬೇಕತ್ತಿ ಮಗನ?
ನಾ ಕಸ ಹೊಡ್ಯಾಕ್ ಹೋಗ್ತೀನಿ ಮನ್ಯಾಗ.
ಎಲ್ಲಿ? ಏ ಕಸ ಮುಸ್ರಿ ಮಾಡ್ಲಕ್ ಆಗ ಹೇಳ್ತೀನ. ಮತ್
ಯಪ್ಪ ಕುಂದ್ರ, ಬಿಸಿಲು ಐತ್ ಕುಂದ್ರ. ಇವತ್ ಮೊದ್ಲ ಐವತ್ತೆರಡು ಐತ್ ಕುಂದ್ರ ಬಿಸಿಲು.
ನನ್
ಯಪ್ಪ
ನನಗೆ ನನಗೆ ಕುಂಡ್ರಸ್ತಿ ಮಗನ. ಸಾಲಿಗೆ ನಡ್ಯ ನಾನು ಕೈ ಕಾಲು ಕಟ್ಟಿ ತೂಗಿ ಹಾಕ್ತೀನಿ ಮಗನ ಗಿಡಕ್ ನಿನಗ.
ಯಪ್ಪ ಬಾಳ್ ತಲಿ ಕೆಡ್ಸೋಬೇಡ.
ಹೊತ್ತು ನನ್ನ ಮಗನ ಸಾಲಿ ಬಿಟ್ಟು ಏನ್ ಮಾಡ್ತಿಲ್ಲ ಮಗನ? ಸಾಲಿ ಬಿಟ್ಟು ಏನ್ ಕತ್ತಿ ಕಾಯ್ಲಕ್ ಹೊಕ್ಕಿನ?
ಕತ್ತಿ ಕಾಯಂಗಿಲ್ಲಪ್ಪ, ನಾ ಸಾಲಿ ಬಿಟ್ಟು ಮದ್ವಿ ಮಾಡ್ಕೊಂಡ್ ಸಂಸಾರ ಮಾಡ್ತೀನಿ, ಸಂಸಾರ.
ಏ ಹುಚ್ಚ ನನ್ನ ಮಗನ, ನಿನಗೆ ಯಾರು ಹೆಣ್ಣು ಕೊಡ್ತಾರ ಒಲೆ ಮದುವೆ ಅಕ್ಕನತ್ ಮಗನ? ನಿಮ್ಮವ್ವ ತೀರ್ಕೊಂಡ ಹತ್ತು ವರ್ಷ ಆಯ್ತು, ನನಗ ಒಬ್ರು ಹೆಣ್ಣು ಕೊಡಾಕ್ ಮುಂದ್ ಬರವಲ್ರ ಮದುವೆ ಅಕ್ಕನತ್.
ಯಾಕಪ್ಪ ನಾ ಮದ್ವೆ ಅಕ್ಕಿನಂದ್ರ ಪಾಳೆ ಹಚ್ತಾರ ನೋಡಕ್ ಸಲ್ಮಾನ್ ಖಾನ್ ಆಗಿನಿ.
ಹೌದು, ಸಲ್ಮಾನ್ ಖಾನ್ ಅವ ಹಾಕೊಳ್ಳೋ ಟಿ ಶರ್ಟ್ ಇನ್ನಟ್ಟು ದಿಪ್ಪಿಲ್ಲ ನಿನ್ನ ಶರೀರ ಮಗ. ಸಲ್ಮಾನ್ ಖಾನ್ ಆಗ್ಯಾನತ್ತ ನಿನ್ನ.
ಅಪ್ಪ ನನ್ನ ಮದ್ವಿ ಅಪ್ಪ, ನಾ ಸಾಲಿ ಅಲ್ಲಂದ್ರ ಒಳ್ಳೆ ಮದ್ವಿ ಬೇಕಂದ್ರ ಬೇಕು ನನಗೆ.
ಸುಮ್ಮ ಸಾಲಿಗೆ ನಡಿ ಮಗನ. ಏ ಹುಚ್ಚ ನನ್ನ ಮಗನ, ಮದುವೆ ಬೇಕಂದ್ರ ಅವೇನ್ ಮಾರ್ಕೆಟ್ನಾಗ ಸಿಗ್ತಾವ ಮಗನ? ಏನ್ ಗೊಂಬೆ ಏನ ತಂದ್ ನಿನಗ ಲಗ್ನ ಮಾಡಾಕ
ಯಪ್ಪ ನೀ ಹೇಳುದ್ ಕೇಳು, ನಾ ಮದ್ವಿ ಯಾರ ಸಂಬಂಧ ಆಗ್ತೀನಿ ಹೇಳು? ನೀನ್ ಸುಖಕ್ಕೋ ಮಾರೇ.
ಅನ್ಸಕು.
ಯಾಕಂದ್ರ ನಮ್ಮ ಮೌನು ಇಲ್ಲ, ನಾನು ವಯಸ್ಸಿಗೆ ಬಂದೀನಿ, ಎಲ್ಲಿ ನೀ ದಾಡಿ ಗಿಡಿ ಎಲ್ಲ ಬೆಳಗ್ಯಾವು, ನನ್ಗ ಮದ್ವಿ ಮಾಡಕ್ ಆಗುದಿಲ್ಲ ನಿನ್ ಕೈಯಾಗಂತು. ಅದಕ್ ನಾನ ಒಂದ್ ಹುಡ್ಗಿನ ಲವ್ ಮಾಡಿ ಲಗ್ನ ಹಾಕಿನಪ್ಪ.
ಹ್ಮ್
ಮೊನ್ನೆ ನೀ ರಾತ್ರಿ ಮಕ್ಕೊಂಡಾಗ ಹಾಸಿಗೆ ಎಲ್ಲಾ ತೋದ್ ಬಿಟ್ಟಿದ್ದು, ಹಾಸಿಗೆ ಮಡ್ಚಕ್ ಹೋಗ್ತೀನಿ ಎಲ್ಲಾ ಕೈಯಾಗ ನೀರ್ ಹಂಗ ಬಸ್ಯಾಕ್ ಕುಂತಾವಪ್ಪ.
ಏ ಹುಚ್ಚ ನನ್ನ ಮಗನ, ಅವು ರಾತ್ರಿ ಮಕ್ಕೊಳಗ ಕಾಲ್ ಸಂದಿಗೆ ನೀರ್ ಇಟ್ಕೊಂಡಿರ್ತೀನಿ ಅವು ಅಡ್ಡಾಡಿ ಚರಿಗೆ ಉಳ್ಳ್ಯಾದ ಮಗನ ಅದು.
ಹಾ
ಹಿಂಗೆ ಮಂದಿ ಮಂದಿ ಮುಂದೆ ಹಿಂಗೆ ಹಿಂಗೆ ಹೇಳಿ ಒಬ್ರು ತೆಗ್ದಿನಂದ.
ಚರಿಗುಳ ಹೇಳುದಿಲ್ ತಗೋಯಪ್ಪ. ಅಯ್ಯಪ್ಪ, ಅಲ್ಲಿ ಯಾರೋ ನೋಡು ತಂದಿ ಮಗಳು ಬರಾತರ,
ಹಾ
ಚಂದ ಆಕಿ.
ಬಿಡಂದನ ಚಂದ ಅದಾಳತ್ನ ಹೇಳ ನಡೀರಿ.
ಯಾಕಪ್ಪ? ಆ ನಾಳೆ ಐತಿ ಓ ಮಾರ್ರೆ, ಇವತ್ ನಲ್ವತ್ತೆರಡು ಐತಿ ಮೊದ್ಲ ಬಿಸಿಲು ಸುಮ್ ಕುಂದ್ರ ಎಲ್ಲಿ ಹೋಗಿ?
ಏ ಮಗನ ನಡಿ, ನಿನ್ ಸಾಲಿಗೆ ಬಿಟ್ಟು ಬರ್.
ಅಪ್ಪ ನಾವ್ ಅಲ್ಲೇ ಅಡಿ ಅಕ್ಕಿ ಚ ಅಕ್ಕಿ ನೋಡ್ಯಾರ ನೋಡು ಒಂದ್ ಸ್ವಲ್ಪ ಚಲೋ.
ಹೌದಲ್ಲ ಎಷ್ಟು ಚಂದ ಅದಾಳ ಒಯ್ಕಿ.
ಹ್ಮ್ ಹ್ಮ್ ನಾನ ಮದ್ವೆ ಅಕ್ಕಿ ನೋಡಪ್ಪ.
ಬಾಯನ್ ಹಲ್ ತೆಗ್ದನ ಮಗನ ನೀನು ಮದಿವೆ ಅಕ್ಕನತ್ ಗಿಡ್ಯ.
ಯಾಕಪ್ಪ? ಹ್ಮ್
ನಿನಗೆ ಮದುವೆ ಬೇಕು ಹೌದಲ್ಲ?
ಹ್ಮ್
ನಾ ಹೇಳ್ದಂಗೆ ಮಾಡ್ಬೇಕು ನೋಡಿ.
ಏನ್ ಮಾಡ್ಬೇಕಪ್ಪ?
ನನಗೆ ಒಂದ್ ಕೆಲಸ ಮಾಡ್ಲೇನಿ, ನನಗೆ ಅವು ಬೇಕತ್ ಬಿದ್ದು ಅದ್ಯಾಡ್ನಿ.
ಏನ್ ಮಾಡ ಆ
ನಿನಗೆ ಮದುವೆ ಬೇಕಾ ಬೇಡ?
ಹ್ಮ್ ಬೇಕು.
ಮದುವೆ ಮಾ ನಿನಗೆ ನಾಲ್ಕು ದಿನದಾಗ ಮದುವೆ ಮಾಡ್ತಾನ.
ಹ್ಮ್
ನನಗೆ ಅವು ಬೇಕಂತೇಳಿ ಅವ್ರು ಇಲ್ಲಿ ಸನೇದಾಗ ಬರ್ತಾರಲ್ಲ.
ಅಪ್ಪ ಏನತ್ತಲ್ಲಿ ಅಪ್ಪ ಮಗಣ, ಅವು ಬೇಕು ಅಂತ ಅಜ್ಜಾಡ್ಬೇಕು, ನೀ ತಾಳಿ ಕಟ್ಕೊಂಡ್ ಬೌ ಅಂತೇಳಿ ಹನಿಮೂನ್ಕ್ ಹೋಗ್ಬೇಕು ಗೋವಾದ.
ಇಲ್ಲ ಅಲ್ಲೇ ನಿನ್ನ ಬಿಟ್ಟು ಎಲ್ಲಿ ನಿನ್ನ ಕರ್ಕೊಂಡು ಹೋಗ್ತೀನಿ.
ಆಗಾಗ ನಾನೇ ಹೇಳ್ತೀನಿ,
ಲಗ್ನ ಬೇಕು ಬೇಡ ನಿನಗೆ? ನಿನಗೆ ನೀ ಸಾಲಿಗೆ ಸಾಲಿ ಬಿಡಿಸ್ಲೇ ಬೇಡ ನೀನು.
ಹೇಳಿದ್ರ ಕೇಳ್ತಿಲ್ಲಪ್ಪ, ನಿನಗ್ ಸೊಸಿ ಬೇಕಿಲ್ಲ, ನೀನೇ ಬಿದ್ದು ಒದ್ದಾಡು. ಸಸಿ ಬೇಕು ಅಂತ ನೀವು ಒದ್ದಾಡು.
ಏ ನಾನು ಸಣ್ಣ ಕೂಸು ನಮಗನ ನಾ ಹೇ
ಹ್ಮ್ ನಾನ್ ದೊಡ್ಡ ಕೂಸನ, ನಿಂಗ್ ಗೊತ್ತಾಗುತ್ತಿಲ್ಲ ಅಪ್ಪ. ನೋಡು ಮೀಸಿ ಬರತ್ತು ಈಗ.
ಏ ಮಗನ, ಆ ನಮ್ಮ ಮನ್ಯಾಗ ಬೆಕ್ಕಿನ ಮರಿಗೆ ಸಹಿತ ಇಟ್ಟು ಕೂದಲು ಬಂದಿಲ್ಲ, ಮೀಶ್ ಬಂದಾವ. ಸುಮ್ಕೊಂಡ್ರೆ ನಾ ಹೇಳ್ದಂಗ ಮಾಡ. ನಿನಗೆ ಮದುವೆ ಬೇಕು ಬೇಡ?
ನೀ ಹೇಳಿದಂಗ ಮಾಡುದಿಲ್ಲ.
ಏ ನಿನ್ ಭಾಳ ಚಲೋ ನೋಡ್ಕೋತೇನೆ ನಾನು, ನಿನ್ಗೆ ಹೆಂಗೆ ನೋಡ್ಕೊಂಡೇನಿಲ್ಲ.
ಅಯ್ಯ ನೋಡಿ ಬಿಡಪ್ಪ.
ಹಾ ಮತ್ತ ನೀ ಒಂದ್ ಕೆಲಸ ಮಾಡ, ಅವ್ರ ಸನೆ ಬಂದಾಗ ಬಂದಾಗ ನಿನಗೆ ಎರಡು ಏಟ ಹೊಡೆದಂಗ ಮಾಡ್ತೀನಿ.
ಹ್ಮ್
ನನಗೆ ಅವ್ವ ಬೇಕು ಅವ್ವ ಬೇಕಂತ ಬಿದ್ದು ಒದ್ದಾಡ ನೋಡ.
ಹ್ಮ್
ಅಕ್ಕಿ ಸುಮ್ಕೊಂಡ್ರಲ್ಲಿ ಅಕ್ಕಿ ಇಲ್ಲಿ ಬರ್ತಾಳ, ಬಂದ್ರ ಅಂದ್ರ ಅಕ್ಕಿನ ಎಲ್ಲ ನಾ ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ದ ಬಳಕ ಮುಂದೆ ನಿಂದ ಅಡ್ಡದಿಂದಾಗ ನೋಡ್ಲಿ ಲಗ್ನ.
ಹ್ಮ್
ನೀ ಯಾವ್ದು ಹುಡುಗಿನ ತೋರಿಸ್ತಿ ತೋರ್ಸ್, ತಂದು ಮಾಡ್ತೀನಿ ನಾ.
ಹ್ಮ್ ಅಪ್ಪ ಮತ್ ನೋಡ,
ಮಾತಂದ್ರ ಮಾತು ಮಗನ, ಅಪ್ಪನ ಮ್ಯಾಗ ವಿಶ್ವಾಸ ಐತಿಲ್ಲ ನಿನಗ?
ಒಂದ್ ವೇಳೆ ಮಾತು ಮಾತಾಡ್ದಂಗ ಮಾತಾಡ್ಲಿಲ್ಲ ಸಣ್ಣಗ ಮಗನ ಕಡ್ದ ಬಿಡ್ತೀನಿ ನೀನ.
ನನ್ ಮ್ಯಾಗ ವಿಶ್ವಾಸ ಇಲ್ಲ ನಿನಗ?
ನಿನ್ ಮ್ಯಾಗ ವಿಶ್ವಾಸ ಐತಿ, ಆ ವಿಶ್ವಾಸ ಕೊಟ್ಟು ಹ್ಞೂ ಅಂದಿನಿ.
ಹಾ ಮತ್ತ ಸುಮ್ ಬಂದ್ರ ಸುಮ್ ಸುಮ್ ಬಂದ್ರ ಅವ್ರ ಮನೆ ಬಂದಂಗ ಬಂದಂಗ ನಾ ಹೊಡೆದಂಗ ಮಾಡ್ತೀನಿ. ನನಗೆ ಅವು ಬೇಕಂದ್ರ ಬೇಕು, ಅವು ಬೇಕಂದ್ರ ಬೇಕಂತೇಳಿ.
ಯಪ್ಪ ಆ ಮುದುಕ್ ಯಾರು?
ಏ ಅವ್ರ ಅಪ್ಪ ಇರ್ಬೇಕು ಬಿಡಲಿ.
ಅವ್ರಪ್ಪ.
ಹಾ ನಾ ಹೇಳ್ದಂಗ ಮಾಡಿ.
ಹ್ಮ್ ಏ ಬೇಕಪ್ಪ.
ನಿನಗೆ ಲಗ್ನ ಬೇಕಿಲ್ಲ? ಹ್ಮ್ ನಿನಗ ಚೊಕೋಬಾರ ಕುಲ್ಪಿ ಎಲ್ಲ ಕೊಡಿಸ್ತೀನಿ ಸುಮ್ಕೊಂಡ್ರು.
ಹ್ಮ್ ನನ್ ತ್ರಾಸ್ ಗೊತ್ತೈತಿಲ್ಲಪ್ಪ ನಿನಗ.
ಹ್ಞೂ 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 ನೋಪ, ನೀನು ಐಸ್ ಕ್ರೀಮ್ ಚೀಪಂಗಾಗಿ ಈಗ ಸುಮ್ಕೊಂಡ್ರು ನಾ ಎಲ್ಲ ಮಾಡ್ತೀನಿ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ ಸುಮ್ ಬರ್ರಿಕಪ್ಪ. ಸನೆ ಬಂದ್ರ ಸನೆ ಎಟ್ ಕಿರ್ತೀರಿ ಎಟ್ ಕಿರ್ಕಿರಿ ನಿಂದ ಮನ್ಯಾಗ?
ಆ ನಂಗ ಅವು ಬೇಕಂದ್ರ ಬೇಕ.
ಏ ಅವು ಬೇಕಂದ್ರೆ ಎಲ್ಲಿ ತಂದು ಕೊಡ್ಲಿ ಇಲ್ಲೇನ?
ಆ ನಂಗ ಅವು ಬೇಕಂದ್ರ ಬೇಕಪ್ಪ.
ಏ ಹುಚ್ಚು ನನ್ನ ಮಗನ, ಈ ಅಂಗಡ್ಯಾಗ ಸಿಗ್ತಾವ ತಂದು ಕೊಡ್ಲೆ, ಸುಮ್ ಗಪ್ಪಾಗು. ಅಳು ಅಲ್ಲೇ ಅಳು ಒತ್ತಿ ಅಳು
ಬೆಳಕಾಸ ಬಿಡಿ ಅಪ್ಪ.
ಅಳು ಅಲ್ಲೇ
ಅವು ಬೇಕಂದ್ರ ಬೇಕ. ಈ ನಿನ್ನವನ್ ಮೆಲ್ಕಾಸ ಬಿಡಿ. ಅವು ಬೇಕಂದ್ರ ಬೇಕ.
ಯಪ್ಪ ಅಲ್ಲಿ ನೋಡಪ್ಪ, ಯಾರೋ ಹುಡುಗ ಹೊಡ್ಯಾಕತ್ತಾರ.
ಆ
ನೀ ಚೀಲ ಹಿಡ್ಕೊಯಪ್ಪ, ನಾ ನೋಡ್ ಬರ್ತೀನಿ ಹೋಗಿ.
ತಗೊಂಡ್ ಏನ್ ಮಾಡ್ತಿದಿ? ಅವ್ರ ಏನಾರು ಮಾಡ್ಕೊಳ್ಳಿ, ನಮಗ್ ಯಾಕೆ ಬೇಕು ಮಂದಿ ಉಸಾಪರಿ?
ಯಪ್ಪ ಹುಡುಗ, ಯಪ್ಪ ಹುಡುಗ ಬಾಳ್ ಹೊಡ್ಯಾತಾರ, ನೋಡಕ್ ಆಗವಲ್ದಲ್ಲಿ.
ಬಡಿಲಿ, ಏನ್ ನಮಗ್ ಹುಟ್ಟ್ಯಾನ ಅವ? ಏನ್ ಅವ ಯಾರಿಲ್ಲ ಅವನ ಏಟಾರ ತಲೆ ಕೆಡಿಸ್ಕೊಂಡು ಮಂದಿಗೆ ಹೊಡಿದು ಬಾಬಾ.
ಇಲ್ಲಪ್ಪ, ನಾನ್ ಹೋಗಕಿ ನಾ ನೋಡ, ಹುಡುಗ ತಳಗ್ ಬಿದ್ದು ಒದ್ದಾಡಕತೈತಿ, ಹಿಡ್ಕೊಂಡ್ ನಾ ಹೋಗ್ ಬರ್ತೀನಿ.
ತಾ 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 ನನ್ನ ಮಗಳು ಏನೋ ಅನ್ನು ಕೂಸುಗಳು ಸಿಕ್ಕು ಅಂದ್ರೆ ಘನ ಜೀವ ಮಾಡ್ತಾಳೆ ನೋಡಿ, ಹೆಂಗ್ ಬಿಡ್ಸಾಕ್ ಹೊಂಟಾಳ ಅದನ್ನ.
ಅಳು ಅಲ್ಲೇ. ಏನ್ ಕಿರ್ಕಿರಿ ಅಲ್ಲೇ ನಿಂದ?
ಅಯ್ಯ ಅಯ್ಯ, ಹಂಗ ಆಯಪ್ಪ ಖುಷಿಗ್ ಬಡಿಯೋದು.
ಏ ಬಿಡವ, ಏ ನಿನ್ ಬಡದವ್ರ ಹಂಗ ಮಾತಾಡ್ಲತ್ತಿಲ್ಲ. ಯಾಟ್ ಕಿರ್ಕಿರ್ರಿ, ಸಾಕಾಗೈತಿ ಒಂದ್ ಸಂಬಂಧ. ಎಲ್ರಿ ಮನಿ ಬಿಟ್ಟು ಹೋಗ್ಲಿ ಅನ್ನಂಗ ಆಗೈತಿ. ಕುಡ ಏನೊಂದ
ಅವು ಬೇಕ
ಹಿಂಗ್ ಮಾಡ್ತಾನ ನೋಡ್ರಿ ಮನ್ಯಾಗ.
ಯಪ್ಪ ನನಗ. ಅವು ಬೇಕಂದ್ರ ಬೇಕ.
ಯಾಕ್ರಿ ಹುಡುಗ ಅವ್ ಬೇಕನ್ನಕತ್ತಾನ, ಎಲ್ಲಿ ಹೋಗ್ಯಾಳ್ರಿ ಅವ್ರ ಅವ್ವ?
ಏನಂತ ಹೇಳ್ರಿ, ಇವ್ರ ಅವು ತೀರ್ಕೊಂಡ ಹತ್ತು ವರ್ಷ ಆಯ್ತ್ರಿ. ಅವತ್ತಿನ ಹಿಡ್ಕೊಂಡ ಅವು ಬೇಕು ಅವು ಬೇಕು ಅಂತ ಹೇಳಿ ಹಠ ಹಿಡಿದ್ ಬಿಟ್ಟಾನ್ರಿ. ಇವನ್ ಸಂಭಾಳ್ಸೋದು ವಜ್ಜಾಗಿ ಬಿಟ್ಟೈತ್ರಿ ನನಗ, ಸಾಕಾಗೈತ್ರಿ. ಎಲ್ಲಿ ತಂದು ಕೊಡ್ಬೇಕ್ರಿ?
ಅಯ್ಯಯ್ಯ, ಏನ್ರಿ ಹತ್ತು ವರ್ಷ ಆತಂತೀರಿ, ಎಲ್ಲಿದಾರ ಒಂದ್ ತಂದ್ ಕೊಡ್ಬೇಕಿಲ್ರಿ?
ಅಲ್ರಿ ನೀವು ಹಂಗ ಮಾತಾಡ್ತಿರಲ್ಲ, ಅವು ಬೇಕು ಅವು ಬೇಕಂತಾನ ಎಲ್ಲಿದ್ರೆ ತಂದು ಕೊಡು ಅಂದ್ರ ಅವೇನ್ ಅಂಗಡ್ಯಾಗ ಸಿಗ್ತಾವನ್ರಿ? ಏನ್ ಹುಚ್ಚರ್ಗತ್ಲೆ ಮಾತಾಡ್ತೀರಿ? ತುಂಬ್ಕೊಂಡ್ರಲ್ಲೇ ಹೊಡಿತೀನಿ ನೋಡ್. ಮತ್ತ ಮನ್ಯಾಗ ಅನ್ನ ತಿನ್ನಂಗಿಲ್ರಿ, ರೊಟ್ಟಿ ತಿನ್ನಂಗಿಲ್ಲ, ಹೋಟೆಲ್ದಂದ್ ಊಟ ತಂದಿರ್ತೀನಿ, ಹೊಟ್ಟೆ ತಿನ್ನಂಗಿಲ್ರಿ.
ಯಪ್ಪ ನಾ ಏನಂದಿ?
ನೋಡ್ರಿ ಅಲ್ಲಿ ಹಿಂಗ್ ಬರೇ ಒಟ್ಟು ಮಂಡತನ ಹಚ್ಚಿ ಬಿಟ್ಟಾನ್ರಿ.
ಯಪ್ಪ ನಾ ಏನ್ ಹೇಳಿ ನಿನಗ?
ಏನಂತ ಹೇಳ್ರಿ, ಮೂರ್ ದಿವಸ ಆಯ್ತ್ರಿ ಹೊಟ್ಟೆ ಊಟ ಮಾಡಿಲ್ರಿ, ಬರೇ ಅವು ಬೇಕತ್ತಾನ್ರಿ. ಅದಕ್ ಊಟಾರೇ ಮಾಡು ತಂದು ಕೊಡ್ತೀನಿ ಅಂದ್ರ ಹೊಟ್ಟೆ ಕೇಳಲಾಗ್ಯದ್ರಿ ಹುಡುಗ.
ಅಯ್ಯಯ್ಯಯ್ಯ, ನಡಿಯಪ್ಪಿ ನಮ್ಮ ಮನಿಗ್ ಹೋಗೋಣ, ನಿಂಗ್ ಏನ್ ಬೇಕೆಲ್ಲಾ ಕೊಡಸ್ತೀನಿ.
ಅಲ್ರಿ, ನೀವ ನಮ್ಮ ಮನಿಗ್ ಬರ್ಬೇಕ್ರಿ.
ಯಾಕಪ್ಪಿ? ಹಾ, ಏನ್ರಿ ನಿಮ್ ಹುಡುಗ ಹಿಂಗಂತಾನ?
ಹಿಂಗೇರಿ ಅವ, ಯಾರು ಹಿಂಗ್ ಹಚ್ಕೊಂಡ್ ಮಾತಾಡ್ಲತ್ರಿಲೋ ಮಮ್ಮಿನೇ ಅಂದ್ ಬಿಡ್ತಾನ್ರಿ ಒಮ್ಮೆ. ನಡಿವೋ ಈಗ ಅವ್ರು ಹೇಳ್ಯಾರಲ್ಲ ಮನಿಗೆ ಕರ್ಕೊಂಡ್ ಹೋಗಿ ತಿನ್ನಿಸ್ತೀನಿ ಅಂದಾರಿಲ್ಲ, ನಡಿ ಹೇಳು. ಹಂಗ ಹಠ ಮಾಡಬಾರ್ದು ಹೇಳು ಓ ಮಾರಾಯ. ಏನ್ ನಿನ್ ಕಾಲರ ಹಿಡ್ಕೊಲೇನ? ಈಗ ಅವ್ರು ಮನಿಗೆ ಕರ್ಕೊಂಡೋಗಿ ನಿನ್ಗ ಊಟ ಗೀಟ ಎಲ್ಲಾ ಮಾಡಿಸ್ತೀನಿ ಅಂದಾರ. ಆ, ಇಲ್ಲಾಂದ್ರ ಅವರೇ ಬಂದ್ ಊಟ ಮಾಡಿಸ್ತಾರತ್ತ. ಈಗ ಮನಿಗ್ ಹೋಗೋಣ ನಡಿ.
ಯಪ್ಪ
ಆ, ನೀವು ನೀವ ಮನಿ ಕಡೆ ಬಂದ ಊಟ ಮಾಡಿಸ್ರಿ ಅವಂಗ.
ಹ್ಮ್ ಆಯ್ತ.
ಹಾ ಬರ್ತಾರತ್ತಾಳ ಮನಿಗೆ ನಡಿ.
ಬಾಯ್. ನಾನು ಮದ್ವಿ ಮಾಡ್ಸತಿ, ನೀ ಮದ್ವಿ ಮಾಡತಿ.
ಅದನ್ನ ಮುಂದೆ ವಿಚಾರ ಮಾಡೋಣ. ಈಗ ನಾ ಹೇಳ್ದಂಗ ಸುಮ್ಮನೆ ನಾಯಿಗತ್ತೆ ಎದ್ದು ಮನಿಗೆ ನಡಿ. ಯಾರು ಸರಿಯಾಗಿ ಹೋದ್ನಿ ಅಂದ್ರೆ ಹಿಂದ್ ಮಗನ ಗ್ಯಾಸ್ ಎಲ್ಲ ಕುಲ್ಲಾಗಿತ್ತು. ಅವಂಗ ಹೇಳ್ತೀನಿ ಎಲ್ಲ, ಮನಿಗೆ ಬರ್ತಾರತ್ತ ನಡಿ ನಡಿ ಮನಿಗೆ ಬರ್ತಾರತ್ತ ನಡಿ.
ಮನಿಗ್ ಬಾ ಮಗನ, ಬೂಟ್ಲೆ ಬಿಡ್ತೀನಿ ಮಗನ.
ಅಯ್ಯಯ್ಯಯ್ಯ, ಹುಡುಗ ಅವು ಅವು ಅಂತೈತಿ, ಅವ್ವ ಇಲ್ಲಿ ನೋಡದಕ್ಕ ದೇವ್ರ ಎಂತ ಅನ್ಯಾಯ ಮಾಡ್ಯಾನ ನೋಡು. ಪಾಪ ಹಂಗ ಆಗ್ಬಾರ್ದಾಗಿತ್ ನೋಡ್.
ಯವ್ವ ಮುದ್ದು ಮಾಡಿ ಬಂದ್ಯಾ ಹುಡುಗಗ? ಜಗಳದ್ದು ಬಿಡಿಸಿ ಬಂದ್ಯಾ? ನಡಿ ಕಾಯಿಪಲ್ಯ ತರು ನಡಿ. ನೀ ಹೋಗುದ್ರಾಗ ಹುಡುಗನ ವೇಷ ಹೊಡ್ದಂಗ್ ಕಾಣುತ್ತವ.
ಯಪ್ಪ, ಅವ್ರ ಹುಡುಗನ್ ಹೊಡ್ದಿಲ್ಲ, ಹುಡುಗ್ರ ಪಾಪ ಹಂಗ ಹಠ ಮಾಡಾತೈತಿ.
ಹ್ಮ್, ಯಾಕ?
ಅದಕ್ಕ ಅವು ಇಲ್ಲಂತ ಅವು ಬೇಕಂತ ಹಠ ಮಾಡಾಕತೈತದ.
ಓ ಅಂದ್ರ ಹುಡುಗನ ಅವು ತೀರ್ಕೊಂಡಾಳ ಏನ?
ಹ್ಞೂ ಯಪ್ಪ, ಇಲ್ಲಂತ ಹತ್ತು ವರ್ಷ ಆತಂತ ತೀರ್ಕೊಂಡ್.
ಏನು ಓಡೋಗ್ಯಾಳ?
ಇಲ್ಲಪ್ಪ, ಹತ್ತು ವರ್ಷ ಆತಂತ ತೀರ್ಕೊಂಡ್.
ತೀರ್ಕೊಂಡು ಹತ್ತು ವರ್ಷ ಆಯ್ತಾ?
ಹ್ಮ್
ಅವ ಹೊಡೆದಿಲ್ಲ ಅಂದಂಗ ಆಯ್ತು.
ಇಲ್ಲಪ್ಪ, ಹೊಡ್ದಿಲ್ಲ.
ಅವನ ಚಿಟ್ಕಂಡಿ ಅವನ ಆಟ ಮಾಡಕತ್ತಾನ ಅಂದಂಗ ಆಯ್ತು.
ಹ್ಞೂ ಯಪ್ಪ, ಅವಾಗ ಅವು ಬೇಕ.
ಅದಕ್ಕೆ ನೀ ಬಿಡ್ಸಾಕ್ ಹೋಗಿದ್ದೇನು?
ಹ್ಞೂ ಯಪ್ಪ, ಬಿಡಿಸ್ ಬಂದೆ.
ಹ್ಮ್, ನಡಿ ನಡಿ, ಕಾಯಿಪಲ್ಯ ತರನು. ಮಂದಿ ಬಿಡ್ಸುದ್ರಾಗ ನಮ್ಮ ಮನಿ ಉಪವಾಸ ಬೀಳ್ತದ. ಬಾ ಬಾ.
ಯಪ್ಪ, ಇಷ್ಟೆಲ್ಲ ಮಾತಾಡ್ದಿ, ಅವ್ರ ಮನೆ ಅಡ್ರೆಸ್ ಕೇಳಿದೇನ?
ಹೌದಲ್ಲಿ, ಅದನ್ನ ಒಂದ ನೆನಪಾರಿನ ಹೆಂಗ್ ಮಾಡೋದ್ಲಿ ಈಗ?
ಯಪ್ಪ, ನಿನ್ ಜಾಗದಾಗ ನಾ ಇರ್ಬೇಕಾಗಿತ್ತು. ಮನಿ ಅಡ್ರೆಸ್ ಕೇಳಿ ಒಂದ್ ಚರ್ಗಿ ನೀರ್ ಕುಡ್ದು ಬರ್ತಿದ್ನಿ. ಹುಚ್ಚ ನನ್ ಮಗನ, ನಿನ್ಗ ಅವುಗಳು ಹುಡ್ಕ್ಯಾಡ ಪದ್ಧತ ಗೊತ್ತಿಲ್ಲ. ನಿನಗ್ ನಾನಾ ಹುಡ್ಕ್ಯಾಡ್ ತಂದ್ ಕಟ್ಟಬೇಕಾಗೈತಿ ಮಗ ಆಗಿ.
ಯಪ್ಪ, ನೀ ಭಾಳ ಶಾನೆ ಓಪ.
ಅಂತ ಬಾಳ ಶಾನೆಪ್ಪ, ಇಂತ ಹುಚ್ಚನ ಹೊಟ್ಟೆ ಹುಟ್ಟಿನದು ಬಾಳ ಶಾನೆ ಇರ್ಲಾರ್ದು ಇರ್ತೀನಿ ನಾನೇ.
ಅದಕ್ಕೆ ಒಪ್ಪ ನಿನಗೆ ರಮಸೋದು. ಪಟ್ನೆ ಹೊಡ್ಕೋತ ಅಡ್ರೆಸ್ ಕೇಳ್ಕೊಂಡ್ ಹೋಗು. ಓಡ್ ಓಡ್ ಪಟ್ನೆ ಓಡ್ ಪಟ್ನೆ ಓಡ್.
ತಿಳ್ಕೊಂಬರ್ಲಪ್ಪ. ಏ ಇದು ರೀ, ನಿಮ್ ನಿಮ್ ಮನಿ ಎಲ್ಲೈತ್ರಿ?
ಏ ನಿಮ್ಮ ಅವನು ನಮಗೆ ಯಾಕೆ ಬ್ಯಾನ್ ಹತ್ತಿ ಬಂದಿಲ್ಲ? ನಮ್ಮ ಮನೆಯಲ್ಲಿ ಐತೆ, ನಿಮ್ಮ ಮನೆಯಲ್ಲಿ ಐತೆ. ಯಾಕ ಮನಿ ತಗೊಂಡ್ ಏನ್ ಮಾಡವದಿದಿ?
ಯಪ್ಪ
ಯಪ್ಪ, ಹಂಗೆಲ್ಲ ಹುಡುಗರ್ಗೆ ಹಂಗೆಲ್ಲ ಬೈಬೇಡಪ್ಪ. ನಮ್ ಹುಡುಗರಿಗೆ ಬೈದ್ರ ಬಾಳ್ ಸಿಟ್ಟು ಬರ್ತೈತಿ.
ಹ್ಮ್, ಏನ್ ಮಾಡ್ಲಿ?
ಅಪ್ಪಿ, ಅಲ್ಲಿ ತೆಂಗಿನ ಗಿಡ ಇದೆ ಅಲ್ಲ, ಅದ್ರ
ಬರ್ರಿ.
ಹ್ಮ್, ಹೇಳ.
ಕೆಳಗ ಐತ್ ನೋಡ್ ನಮ್ಮ ಮನಿ.
ತೆಂಗಿನ ಗಿಡ ಐತಲ್ಲ, ಅದ್ರ ತೆಳಗ ಐತೆ ಪಾಳೆ ಹಚ್ಚಲಿ, ಎಲ್ಲಾರು ಬಂದು ನೀರ್ ಕುಡಿದು ಹೋಲಿ ಗಿಡದನ ಹರ್ಕೊಂಡು. ಏ ನಿನ್ನವನು ಏನಾಗ್ಯದ ನಿನಗ ಮನಿ ತೋರ್ಸಾಕತ್ತಿಯಲ್ಲ, ಬ್ಯಾಡ ಬಾ. ಏ ನಡಿ ಅಲೆ, ನೀ ಏನ್ ಹುಡುಗ ನೀ?
ಇದ್ದೀರಿ, ನಮ್ಮ ಮನಿ ಇಲ್ಲೇ ಐತ್ರಿ, ಈ ಸಂಧ್ಯಾಗ ಐತ್ರಿ.
ಹ್ಮ್, ಬಂದ ಹಣಿಕೆ ಹಾಕ ನಾ ನಿಮ್ ಮನಿಗೆ.
ಬರ್ತೀನ್ರಿ.
ಹಾ ಹಾ, ನಡಿ ನಡಿ, ಬಾ ನೀ ಬಾ. ಕಾಯಿಪಲ್ಯ ತರೋದೈತೆ, ನಿನಗಂತೂ ಬುದ್ಧಿನ ಇಲ್ಲ. ಯಾವ್ದಾರ ಕಂಡು ಕೂಡಲೇ ಕೂಸ್ ಕೂಸ್ ಅಂತೇಳಿ ಮುದ್ದು ಕೊಡಕ್ ಹೋಗ್ತಾಳ.
ಯಪ್ಪ ಯಪ್ಪ, ಕೆಲಸ ಆತ್ ಕೆಲಸ ಆಯ್ತ.
ಆಯ್ತಾ? ಕೇಳ್ದೆ ಎಲ್ಲಿ ಐತತ್ತು?
ಕೇಳಿದೆ ಯಪ್ಪ, ಅವ್ರ ಮನಿಲಿ ಇಲ್ಲಿ ಅಂಗಡಿಗೆ ಹೋಗ್ತೀವಲ್ಲ, ಆ ಮ್ಯಾಗಿನ ಮನಿ ಮುದುಕಿ ಮನಿ ಅಂಗಡಿಗೆ ಹೋಗ್ತೀವಲ್ಲ, ಅಲ್ಲಿ ಮಗ್ಳು ತೆಂಗಿನ ಬುಡಕ್ ಮನಿ ಐತ್ಲಾ, ಅವ್ರದ ಅದು ಮನಿ.
ಹಾ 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 ಅದೇ ಮನಿ.
ಎಲ್ಲಾ ಕೆಲ್ಸ ಆಗೈತಪ್ಪ.
ಬಾ, ನಾ ಸಂಜೆಗೆ ಹೋಗಿ ಭೇಟಿಯಾಗಿ ಎಲ್ಲ ಮಾತಾಡಿ ಬರ್ತೀನಿ. ಬಾ ಬಾ, ಈಗ ಅಂಗಡಿಗೆ ಹೋಗೋಣ ಬಾ ಈಗ.
ಇನ್ನು ಬೂಟ್ ತಂದ್ ಬಡಿತೀನಿ ನೀನು ಮತ್ತ ನಿಂದು ಸಕ್ಸಸ್ ಆದ ಮತ್ ನಂದು.
ಯಾಕಲೆ ನಿಂದು ಮಾಡ್ತೀನಿ ಒಲ್ಲೆ, ಹಿಂಗ್ಯಾಕೆ ಹಠ ಮಾಡ್ತಿ?
ಅಯ್ಯಪ್ಪ, ಅದೆಲ್ಲ ಆತು, ಅವ್ರ ಅಪ್ಪ ಗಣ ಬೆರಕದನು ಅಯ್ಯಪ್ಪ.
ಏ ಇರ್ಲಿ ಬಾರ್ರಿ, ನಾ ಎಲ್ಲ ಸಂಭಾಳಿಸ್ತೀನಿ ಬಾ.
ಯವ್ವ, ಬಿಸಲಾಗ ಕಾಯಿಪಲ್ಯ ತಂದಿವಿ, ರಗಡ ಆತವ ಯವ್ವ. ಹೋಗ್ ಒಂದಿವ್ಸ ನೀರಾರ ತಾಯಿಲೆ ಕುಡಿಯಕ. ಏನ್ ಮಾಡಿದಿ? ಕಾಯಿಪಲ್ಯ ಇಟ್ಟಿ ಇಲ್ಲ?
ಹಿಡಿಯಪ್ಪ ನೀರು.
ಹಾ, ನಾ ಜರ ಹೊರಗ್ ಹೋಗಿ ಬರ್ತೀನಿ. ಆ ಬಾಕಲ ಹಾಕೊಂಡು ಒಳಗ ಇರು,
ಹಾ ಹೋಗ್ಬಾಯಪ್ಪ, ಬಿಸಿ ಬಿಸಿ ಅಡಿಗೆ ಏನಾರ ಮಾಡ್ತೀನಿ, ಜಲ್ದಿ ಬಾಯಪ್ಪ.
ಏನು ಮಾಡಕ್ ಹೋಗ್ಬೇಡ. ಬಿಸಿ ರೊಟ್ಟಿ ಮಾಡು, ಮತ್ತೇನ್ ಮಾಡ್ತಿ? ಬರ್ಲಿ ಯಾವ?
ಬಾಯಪ್ಪ.
ಯಪ್ಪ, ಬಹುಶಃ ತೆಂಗಿನ ಬುಡಕ್ ಮನಿ ಐತಿ ಅಂದಿದ್ಲು, ಇದೇ ಇರ್ಬೇಕಪ್ಪ ಮನಿ.
ಹಾ, ನನಗೂ ಯಾಕೋ ಈ ತೆಂಗಿನ ಗಿಡ ನೋಡಿದ್ರ ಹಂಗ ಅನ್ಸಾಕತೈತಿ.
ಹ್ಮ್ ಹ್ಞೂಪ್ಪ.
ನೀವೊಂದ್ ಕೆಲಸ ಮಾಡ್ತಮ್ಮ, ನಾ ಹೋಗಿ ವಿಚಾರ ಮಾಡ್ಕೊಂಡ್ ಬರ್ತೀನಿ, ನೀ ಮನಿಗೆ ನಡಿ.
ಏನ್ ಮಾತಾಡತ್ತೆ ಅಪ್ಪ ನೀ?
ಏ ಮನಿಗೆ ಹೋಗ್ಲೆ,
ಯಾಕ ಯಾಕ ಮನಿಗ್ ಹೋಲಿ?
ನೀನು ಬರವ ಏನಲ್ಲಿ?
ಹ್ಞೂ ಮತ್ತ.
ಸಣ್ಣ ಮಕ್ಕಳು ಬರಬಾರ್ದ, ಯಾಕಂದ್ರ ಸುಖ ದುಃಖದ ಮಾತಿರ್ತಾವ, ಒಳಗ ಒಂದೊಂದ್ ದುಃಖಿನ ಸನ್ನಿವೇಶ ಬಂದಿರ್ತಾವಲ್ಲ, ಆ ದುಃಖಿನ ಸನ್ನಿವೇಶ ನೀವು ನೋಡ್ಬಾರ್ದ.
ಹ್ಮ್
ಅವು ನಾ ಒಟ್ಟ ಸಪ್ರೇಟ್ ಮಾತಾಡ್ಕೊಂಡ್ ಬರ್ತೀನಿ. ನೀ ಯಾಕೆ ತಲೆ ಕೆಡಿಸ್ಕೋತಿ? ಆ ಹೆಣ್ಮಗಳನ್ನ ಮನೆಗೆ ಕರ್ಕೊಂಡ್ ಬರ್ತೀನಿಲ್ಲ.
ಹೌದಪ್ಪ?
ಹ್ಮ್
ಯಪ್ಪ, ಮತ್ ನಾ ಅಕ್ಕಿ ಬರೋ ಮಟ್ಟ ಹಾಲ್ ಕುಡಿಯಂಗಿಲ್ಲ.
ಹ್ಮ್
ಅಕ್ಕಿ ಬಂದ್ಮೇಲೆ ಹಾಲ್ ಕುಡಿಯವ್ ನಾನು.
ಆಟೋತನ ಹಂಗ ಕುಂಡಿರ್ತೆ.
ಹಂಗ ಕುಂದ್ರವಣ.
ಆಯ್ತಾಳ, ಆಕಿನ ಕರ್ಕೊಂಡ್ ಬರ್ತೀನಿ, ಅವಾಗ ಹಾಲು ಕುಡಿಯಾಕತ್ತಿ. ನೀ ನಡಿ ನಡಿ ಅಲ್ಲೇ, ನೀ ನಡಿ ಹೋಗ.
ಜಲ್ದಿ ಕರ್ಕೊಂಬಾಯಪ್ಪ. ಆಯ್ತಾ, ನಾ ಹೋಲ.
ನೋಡಿಲಿ, ಆ ಒಳಗಿಂದ ಒಂದ್ ಸ್ವಲ್ಪ ಕಸ ಅದು ಹುಡುಗಿ ಸ್ವಚ್ಛ ಮಾಡಿಡು.
ಹ್ಮ್, ಹೂವ ಹಾಕಿ ಇಡ್ತೀನಿ ಬಾ.
ಏ ನೀನ್ ಅವ್ನ್ ಬರೇ ಕಸ ಅಟ್ಟೆ ಹುಡುಗ್ಲೆ ಮಗನ, ಹೋಗ.
ಕಳ್ಳ ನಾನು ಬಿಟ್ಕೊಟ್ಟ ಮಾಡತನ ಮಗ ಬರ್ಲಿ ಮನಿಗೆ.
ಹಿಂಗ್ಯಾಕಲೆ ಹೋತ ನನ್ನ ಮಗನ ಬೆಕ್ಕಿನ ಮರಿಗತ್ಲೆ ಹೋಗ. ಬರೇ ಕಸ ಹೊಡಿ ಅಂದ್ರ ಮಗ ಹೂವನು ಹಾಕಿಡ್ತೀನ ತಾನ. ನನಗ ಅರ್ಜೆಂಟ್ ಐತಿ ಅಂದ್ರ ನನಗೆ ಅರ್ಜೆಂಟ್ ಐತಿ ಮಗನಿಗೆ. ಕಾಯಿ ಮನಗಂಡು ದಮ್ ದಮ್ಮೆ ಆಗ್ಯಾವು. ಬಹುಶಃ ಆ ಮುದುಕ್ ಯಾರಿಗೆ ಹರಿಸ್ಯಾಕ ಕೊಟ್ಟಿಲ್ಲ ಕಾಯಿ. ಆದ್ರೂ ಮುದುಕ್ ಬೆರಿಕೆ ನಾ ಬಿಡಂಗಿಲ್ಲ. ನಾ ಹರಿದು ಎಳ್ನೀರು ಕುಡ್ದ ಹೋಗವನ. ಮನಿ ಅವ್ರದ ಎಲ್ಲಿದು? ಇದು ಯಾರದ್ರಿ? ಮನ್ಯಾಗ ಅದಿರಿ ಇಲ್ರಿ?
ಅಯ್ಯ ಹುಡುಗನಪ್ಪ, ಯಾಕ ಹುಡುಗ ಬಾಳ ಅಳತಾನನ್ರಿ?
ಹಾ ಹಾ ರೀ, ಬಂದ್ ತಡ್ರಿ ಅಲ್ಲಿ. ಹೌದ್ರಿ, ಭಾಳ ಅಳಕತ್ತಾನ್ರಿ.
ಹೌದ್ರ್ಯಾ, ಬರ್ರಿ ಒಳಗ್ ಕುಂದ್ರ ಬರ್ರಿ.
ಹಾ ರೀ. ಇವು ಗೊಂಬೆ ನಿಮ್ಮವು ಅನ್ರಿ? ಇದ್ರ ಒಂದೊಂದು ಕೊಟ್ರೆ ನಮ್ಮ ಹುಡುಗ ಸಮಾಧಾನ ಆಕೈತ್ರಿ.
ತಗೋರಿ. ಯಾಕ್ರಿ ಗೊಂಬೆ ಬೇಕನ್ರಿ?
ಅದೇ ನಮ್ಮ ಹುಡುಗಗ ಅವನ ಸೈಜಿಂದ ಯಾವ್ದೈತಿ ನೋಡ್ಲತ್ತೀನ್ರಿ. ಎಷ್ಟು ಗೊಂಬೆ ಇಟ್ಟಿರ್ಲ ಅಲ್ರಿ? ನಿಮ್ಮ ಮನ್ಯಾಗ ಹುಡುಗರು ಯಾರು ಇಲ್ಲ? ಆ, ನಿಮ್ಮ ಅನ್ರಿ ಗೊಂಬೆ ಅವು?
ಹೌದ್ರಿ, ನಾ ಸಣ್ಣಕ್ಕಿದ್ದಾಗ ತಂದ್ ಕೊಟ್ಟಿದ್ರಿ ನಮ್ಮಪ್ಪ.
ಹಾ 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 ಸಣ್ಣಕ್ಕಿದ್ದಾಗ ತಂದು ಕೊಟ್ಟಾರನ್ರಿ ಇವು. ದೊಡ್ಡವ್ರಾಗನ ತೆಗೆದಿಟ್ಟಂಗ ಕಾಣ್ತಾರ.
ಹೋಗ್ಲಿ ಬಿಡ್ರಿ, ಹೋಗೋ ಹೋಗ್ಬೇಕಾದ್ರ ಒಂದ್ ಗೊಂಬೆ ಯಾಕತ್ತೀರಿ ಅಂತ್ರಿ. ಹುಡುಗ ಬಾಳ ಅಳಕತ್ತಾನನ್ರಿ?
ಹ್ಞೂ ರೀ, ಭಾಳ ಹಠ ಮಾಡಕತ್ತಾನ. ಅದನ್ನ ಹೆಂಗೆ ಹೇಳ್ಬೇಕು ಅನ್ನೋದ ಗೊತ್ತಾಗ್ವಲ್ರಿ ನನಗೆ.
ಅಯ್ಯ ಹೇಳ್ರಿ, ಮಕ್ಕಳು ಎಲ್ಲಾರ್ಗು ಅಷ್ಟ ಅಳ್ರಿ.
ಹೆಂಗೆ ಹೇಳೋದ್ರಿ? ಹುಡುಗಗ ಕಾಲ್ ಬೀಳ್ತೀನಂದ್ರು ಕೇಳವಲ್ದು, ಹಸುರೇ ಆಗ್ಯದತ್ತಾನ.
ಆದ್ರ ನಾ ಏನೇ ಕೊಡಾಕ್ ಹೋದ್ರು ಅಲ್ಲೇ ಆತಾನ್ರಿ. ಅದಕ್ಕೆ ದಯವಿಟ್ಟು ನಿಮ್ಮ ಕೈ ಮುಗಿತೇನ್ರಿ, ಒಲ್ಲ ಅನ್ಬೇಡ್ರಿ. ನೀವು ನನ್ನ ಕೂಡ ಮನೆಗೆ ಬಂದು ನಮ್ಮ ಹುಡುಗಗ ಹಾಲು ಕುಡಿಸ್ತೀರೇನಂತೇಳಿ.
ಹಾ
ಹಾಂ ಹಾಂ ರೀ, ಪಾಕೆಟ್ ತಂದು ಇಟ್ಟೇನ್ರಿ, ಹರಿದು ಗ್ಲಾಸ್ನ್ಯಾಗ ಹಾಕಿ ಹಾಲು ಕುಡಿಸ್ರಿ ಅಂತ ಹೇಳಕ್ ಬಂದೇನ್ರಿ. ನಾ ಪಾಕೆಟ್ನ್ಯಾಗ ಹಾಕಿ ಹರಿದು ಕೊಟ್ರೆ ಕುಡಿವಲ್ರಿ ಅವ. ನನಗೆ ಅವನೇ ಬೇಕು, ಅವನ ಕೈಯನ್ವೇ ಕುಡಿತೀನಲ್ಲ ತಾನ್ರಿ ಅವ. ಅದಕ್ಕೆ ಪ್ಲೀಸ್ ನೀವ ಬಂದು ನನ್ನ ಮಗನಿಗೆ ಸ್ವಲ್ಪ ಹಾಲು ಕುಡಿಸಿದ್ರೆ ಭಾಳ ಪುಣ್ಯ ಹತ್ತದ್ರಿ. ಯಾಕಂದ್ರೆ ಹುಡುಗ ಎರಡು ಮೂರು ದಿವಸ ಆಯ್ತು ಊಟ ಮಾಡಿಲ್ರಿ.
ಯವ್ವಾ, ಇದು ಒಳ್ಳೆ ಕಿರಿಕಿರಿ ಐತಲ್ಲ. ಮನ್ಯಾಗ ಬೇರೆ ನಮ್ಮ ಅಪ್ಪ ಇಲ್ಲ, ನಾವ್ ಹೋಗಿ ಹಾಲು ಕುಡ್ಸುದಾ? ನಮ್ಮಪ್ಪ ಮನ್ಯಾಗಿಲ್ರಿ, ಅವ್ರು ಬಂದ್ಮೇಲೆ ನಾನು ಅವ್ರಿಗೆ ಹೇಳ್ ಬರ್ತೀನ್ರಿ.
ನಿಮ್ಮ ಅಪ್ಪಾರ್ ಬಂದ್ಮ್ಯಾಗ ಬರ್ತೀರ? ಪ್ಲೀಸ್ ಹಂಗೆ ಮಾಡಬೇಡ್ರಿ. ಸಂಜೆ ತನ ಅಂದ್ರೆ ನನ್ನ ಮಗ ಸತ್ತ ಹೊಕ್ಕನ್ರಿ. ಹೊಟ್ಯಾಗ ಕೂಳ್ ಇಲ್ಲಾರ್ದ ಸತ್ತ ಅಂದ್ರೆ ನನಗೆ ಪಾಪ ಹತ್ತದ್ರಿ. ಬಂದು ನೀವು ಹಾಲು ಕುಡಿಸ್ಲಿಲ್ಲ ಅಂದ್ರೆ ನಿಮಗೆ ಪಾಪ ಹತ್ತದ. ನೋಡ್ರಿ ಹೆಂಗ್ ಮಾಡ್ತೀರಿ. ಆಯ್ತು ತಗೋರಿ.
ಅಯ್ಯ ಇರ್ಲಿ ತಡ್ರಿ, ಬರ್ತೀನಿ ತಡ್ರಿ. ನಾ ನಮ್ಮಪ್ಪ ಏನಾರ ಯಾಕೆ ಹೇಳಾಡ್ರಿ, ನಾನ್ ಬರ್ತೀನಿ.
ಹಿಂಗತ್ತೀರಿ ಬರ್ರಿ, ನಿಮ್ಮ ಪುಣ್ಯ ಹತ್ತಲ್ರಿಪ್ಪ, ಹಂಗೆ ಮಾಡ್ಬೇಡ್ರಿ. ಹುಡುಗ ಭಾಳ ಆತೈತ್ರಿ ಅಳಾತು. ಬರ್ರಿ ಪಾಟ್ನೆ ಹೋಗೋಣ ಬರ್ರಿ. ಬರ್ರಿ ಬರ್ರಿ, ಭಾಳ ಟೈಮ್ ಆಗೈತಿ ಬರ್ರಿ, ಹುಡುಗ ಅಳಾತದ್ರಿ.
ಯವ್ವ ಯಾರಿವ?
ಯಪ್ಪ ಹುಡುಗನಪ್ಪ,
ಮತ್ ಹುಡುಗನ ಅಪ್ಪಿದ್ರೆ ಏನ, ನೀ ಯಾಕೆ ಕೈ ಹಿಡ್ಕೊಂಡು ಹೊಂಟಿದಿ?
ಹ್ಞೂ ಹ್ಞೂ ರೀ.
ಯಪ್ಪ ಹುಡುಗ ಬಾಳ ಅಳಕತೈತೆ ಅಂತ ಒಂದ್ ಸ್ವಲ್ಪ ಹಾಲ್ ಕುಡಿಸ್ ಬರ್ತೀನಿ.
ಇಡಂದ ಏನೊಂದು ಬಾಕ್ಕ ನಂಗೆ ಏನ ಯವ್ವ ತಿಳಿತದ ಇಲ್ಲ, ಇನ್ನ ಮದ್ವಿನ ಆಗಿಲ್ಲ, ನೀನ್ ಅವನ ಹಾಲು ಕುಡ್ಸಾಕ್ ಹೊಂಟ್ಯಾ? ಹೋಗು ಯಾವ್ದಾರ ಅಂಗಡಿಯಾಗ ಹೋಗಿ ತೊಂಬ ಒಂದ್ ಪ್ಯಾಕೆಟ್ ತಂದು ಅಪ್ಪ ಮಗನ ಬಾಯಾಗ ಹಾಕು.
ಏ ಬ್ಯಾಡ್ರಿ, ನಾ ತಂದಿಟ್ಟಿನ್ರಿ ಹಾಲ, ಹಾಲು ತಂದಿಟ್ಟಿನಿ.
ಹಾ
ನನ್ನ ಕೈಲಿ ಹುಡುಗ ಕುಡಿವಾದ್ರಿ ಅದ ಅದು ಅವ್ವ ಬೇಕಂತ ಬಿದ್ದು ಅಳಾತೈತಿ. ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿ ಸುಮ್ಮ ಹಾಲು ಕೊಡ
ಅದಕ್ಕ ಈಕಿನ ಅವ್ವನ ಮಾಡ್ಕೊಳಕ್ ಬಂದಿ ಏನ? ಏ ಚಂದ್ರಮ್ಮ, ನಾವು ನಿನ್ನ ಮೊಸುಡಿ ಯಾರು ನೋಡಿ ಏನು?
ಹೇಳ್ರಿ ನೀವು.
ಏನ್ ಹೇಳ್ತಾಳ ಆಕಿ? ನಾ ದೊಡ್ಡ ಶ್ರೀಮಂತರಿ ಕೊಡವದಿನ ಮಗನ ಆಕಿನ.
ಯಪ್ಪ ನೀವ್ ಯಾರಿಗ್ರಿ ಕೊಡ್ರಿ, ನಾ ಏನ್ ಮದ್ವೆ ಆಗ್ಲಕ್ ಬಂದೇನೇನ್ರಿ? ಬರೀ ನನ್ನ ಮಗನಿಗೆ ಹಾಲು ಕುಡಿಸಿ ಹೋಗಲಕ್ರಿ ಬರೀ.
ಹಾ ಇಲ್ಲ ಬಾ, ನಾನಾ ತೊಡಿ ಮೇಲೆ ಹಾಕೊಂಡು ನಿಪ್ಪಲ್ಲಿ ಇಡ್ತೀನಿ ಬಾಯಾಗ, ಹಾಲು ಕುಡಿಲೇವ.
ಏ ಬ್ಯಾಡ್ರಿ ಪಾಪ, ನಿಮ್ಗೆ ಯಾಕೆ ತ್ರಾಸ್ರಿ?
ಹ
ನಿಮ್ ಮಗಳ ಅದಾಳಲ್ರಿ. ಅಲ್ಲ ನೀವ್ ಯಾರಿಗ್ರಿ ಲಗ್ನ ಮಾಡಿ ಕೊಡ್ರಿ, ನಮ್ದೇನ್ ಅದೇನ್ ತಕರಾರು ಐತೇನ್ರಿ?
ಹ ಹಾ ಮದುವೆ ಆಗೋ ತನಕ ಆಕೆ ಹಾಲು ಕುಡಿಸ್ಲಿ, ಹಿಂದಗಡೆ ಗುಂಜಿದ್ದವ ಮದುವೆ ಆಗ್ತಾನ, ನಮ್ಮನ್ನ ಕಾಲ್ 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 ಮರಲೆ ಹೊಡಿತಾನ.
ಮದ್ವೆ ಆಗುತ್ತನ ಬಂದು ನಮ್ಮ ಮಗ.
ಯಾವ ಲೇವ, ಏ ಹೊಡ ನಡಿ ನಡಿ, ಏ ಒಲೆ ಹಾಲು ಕುಡ್ಸಕ್ ಬಂದಾನ ಇಲ್ಲಿ.
ಏ ಹೋಗ್ತೀನಿ ಬಿಡ್ರಿ ಹಿಂಗ.
ಮತ್ತೇನ್ ಆಕೆ ನೋಡ್ತಿದ್ದೀನಿ ನಡಿ.
ತಡ್ರಿ ತಡ್ರಿ ಹೇಳೋಕಿನಿ.
ಆಕೆ ನನ್ನ ಮಗಳು.
ಚಪ್ಪಲ್ ಹಾಕೋತೀನ್ರಿ.
ಹಾ ಹಾಕೋ, ಚಪ್ಪಲು ಇಲ್ಲೇ ಬಿಟ್ಟಿ ಏನು?
ನೋಡ್ರಿ ಹೆಂಗ್ ಮಾಡ್ತೀರಿ. ಸಣ್ಣ ಕೂಸಿಂದ ಪ್ರಶ್ನೆ ರೀ ಇದು. ಅಲ್ಲ, ನೀವು ಬರ್ಲಿಲ್ಲ ಅಂದ್ರೆ ಬಿಡ್ರಿ, ನಮಗಂತೂ ನಿರ್ವ ಇಲ್ಲ. ಕೆಳಗ್ ಕೆಡವಿ ನಾನೇ ಬಾಯಾಗ ಹಾಕ್ತೀನಿ ರೀ, ಎಟ್ ಕುಡಿತಾನ ಕುಡಿತಾನ.
ಹೋಗಾಗ ಹುಚ್ಚ ನನ್ನ ಮಗನ, ನಮ್ಮ ಸಂಬಂಧ ಹಡದು ಏನ ಕೂಸು ಅಂತ ಕೂಸು.
ಬಿಡ್ರಿ, ಏನಂತ ಹಾಲು ಕುಡಿಸಿ ಬರ್ತಾರಂದ್ರ ಏನ?
ಆ ಬಾ ಏ, ನಡಿ.
ಅಯ್ಯಪ್ಪ, ಮನಿ ಬಂದವ್ರಿಗೆ ಹಂಗ್ಯಾಕ್ ಮಾಡ್ತೀಯಪ್ಪ ನೀನ್? ಅವ್ರ ಏನ್ ಕೇಳ್ಯಾರ? ಖುಷಿಗ್ ಒಂದಿಷ್ಟ್ ಹಾಲ್ ಕುಡಿಸ್ ಬಾ ಅಂತ ಕೇಳ್ಯಾರ.
ಹಾ, ಹಾಲು ಕುಡ್ಸಕ್ಕೆ ನಡಿ. ಇನ್ನ ಏನು ಇರ್ಲಾರ್ದನ ಈಗ ಹೊಂಟಾಳ ಹಾಲಿಗೆ.
ನಮ್ಮ ಅಪ್ಪ ಆ ಹೆಣ್ಮಗಳನ್ನ ಹಾಲು ಕುಡ್ಸಕ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದ. ಒಂದ್ ತಾಸ ತಿನ್ನೋ ಬರೋನು. ಈ ಮಗ ಇವನ ಹಾಲು ಕುಡಿಯಕ್ ಹೋಗಿದ್ರ ಇಲ್ಲ. ಏನ್ರ ಹಂಗ ಏನ್ರ ಕೆಲ್ಸ ಮಾಡಿದ್ನಿ ಅಂದ್ರೆ ಜಾರ್ಚ್ ಮುಖ ಮ್ಯಾಗ ಒದ್ದು ಕರ್ಕೊಂಡ್ ಬರ್ತೀನಿ ಅವ್ನ್, ಬಿಡಂಗಿಲ್ಲ.